ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಬಾರಿ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, welcome back to my channel. So friends, ಈ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ನೀವು ಥಂಬ್ನೇಲ್ ನೋಡಿರ್ತೀರಾ, ನೀವು ಯಾರನ್ನ ತುಂಬ ತುಂಬ ನೆನಪಿಸ್ಕೋತೀರಾ, ಲೈಕ್ ದಿನವಿಡೀ, ರೈಟ್, ನೆನಪಿಸ್ಕೋತೀರಾ, ಆ ವ್ಯಕ್ತಿ ಸಹ ನಿಮಗೆ ಅದೇ ರೀತಿ ನೆನಪಿಸ್ಕೋತಾರ, ಅವರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಯಾವ ರೀತಿ ಇದೆ, ಸೊ ಇದೆಲ್ಲವನ್ನು ಡೀಟೇಲ್ ಆಗಿ ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ ನೋಡೋಣ. ಸೊ ಗೈಸ್, ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸೊ ನೀವು ಯಾವಾಗ ಬೇಕಾದ್ರೂ ವಿಡಿಯೋವನ್ನ ನೋಡ್ಬೋದು, ಖಂಡಿತ ರೆಸೊನೇಟ್ ಆಗುತ್ತೆ. ಆ್ಯಂಡ್ ನಿಮಗೆ ಪರ್ಸನಲ್ ಕನ್ಸಲ್ಟೇಷನ್ ಬೇಕಾದಲ್ಲಿ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸೊ ನೋಡೋಣ, ಶುರು ಮಾಡೋಣ. ಸೊ ಈ ಡೆಕ್ಕನ್ನು ನೋಡಿ, ನಿಮ್ಮ ವ್ಯಕ್ತಿಯ ಹೆಸರು, ಡೇಟ್ ಆಫ್ ಬರ್ತ್ನ 3 ಬಾರಿ ಹೇಳ್ಕೊಳ್ಳಿ ಮೈಂಡಲ್ಲೇ. ಓಕೆ, ಸೊ ನೋಡೋಣ ಅವರು ಸಹ ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರಾ, ಯಾವ ರೀತಿ ಇದೆ ಅವರ ಒಂದು ಭಾವನೆ, ಎನರ್ಜೀಸ್. ಓಕೆ, ನೋಡೋಣ ಬನ್ನಿ. So Knight of Wands. Okay, so ನೋಡೋಣ ಯಾವ ರೀತಿ ಇದೆ, ಅವರು ಸಹ ನಿಮ್ಮನ್ನ ಅದೇ ರೀತಿ ನೆನಪಿಸ್ಕೋತಾರ ಅಥವಾ ಯಾವ ಒಂದು ಭಾವನೆಯನ್ನ ಹೊಂದಿದ್ದಾರೆ ನಿಮ್ಮ ಒಂದು person. Okay, so Temperance card ಬರ್ತಾ ಇದೆ. All right, and bottom of the deck ನೋಡೋದಾದ್ರೆ we have the Strength energy. Okay, so these are the energies. So guys, ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ, ಮೊಟ್ಟ ಮೊದಲನೇ ಬಾರಿಗೆ ನಿಮ್ಮ ಪರ್ಸನ್ ನಿಮ್ಮನ್ನ ನೆನಪಿಸ್ಕೋತಾರಾ ಅಂತ ಕೇಳಿದ್ರೆ ಎಸ್, ಖಂಡಿತವಾಗ್ಲೂ ನೆನಪಿಸ್ಕೋತಾ ಇದ್ದಾರೆ. ಆ್ಯಂಡ್ ತುಂಬ ಕಾನ್ಫಿಡೆನ್ಸ್, ತುಂಬ ಒಂಥರ ಮಿಸ್ಸಿಂಗ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಸೊ ನೀವು ಇವರ ಜೀವನದಲ್ಲಿ ಬಂದಾಗ ಇವ್ರಿಗೆ ಸಿಕ್ಕಂಥ ಒಂದು ಶಕ್ತಿ, ಆ ಪವರ್ ಅಂತಕ್ಕಂಥದ್ದು ಏನಿದೆ ಇವಾಗ ಇಲ್ಲ. ನೀವು ಬಿಟ್ಟು ಹೋದ ನಂತರ ಆ ಒಂದು ಶಕ್ತಿಯನ್ನ ಅವರು ಕಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹೇಳ್ಬೇಕು ಅಂತಂದ್ರೆ ಇವರ ಒಂದು ಪ್ರೀತಿಯ ವಿಚಾರದಲ್ಲಿ ಏನ್ ಇವ್ರಿಗೆ ಕಾನ್ಫಿಡೆನ್ಸ್ ಇತ್ತು ಅಂಡ್ ಒಂದು ಎಮೋಷನಲ್ ಸಪೋರ್ಟ್ ಅಂತಕ್ಕಂಥದ್ದು ನಿಮ್ಮಿಂದ ಏನ್ ಸಿಗ್ತಾ ಇತ್ತು ಅದನ್ನ ಇವರು ಕಳ್ಕೊಂಡಿದ್ದಾರೆ. ಸೊ ಒಂದ್ ರೀತಿ ಹೇಳ್ಬೇಕಂದ್ರೆ ಇವ್ರಿಗೆ ಕೆಲ್ಸದ ವಿಚಾರದಲ್ಲೂ ಅಷ್ಟು ಆಸಕ್ತಿ ಅಂತಕ್ಕಂಥದ್ದಿಲ್ಲ. ಅಂಡ್ ಏನೇ ಒಂದು ಕೆಲಸ ಮಾಡ್ಬೇಕಂದ್ರೆ ಮನಸ್ಸು ಅಂತಕ್ಕಂಥದ್ದಿಲ್ಲ. ಅಂಡ್ ರಾತ್ರಿ ಮಲ್ಗೋವಾಗ ವಿಪರೀತವಾದ ಒಂದು ಚಿಂತೆ, ಒಂದು ಸ್ಟ್ರೆಸ್ಸಿಂದಾನೇ ಡೈಲಿ ಮಲಗ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಓಕೆ, ಒಮ್ಮೊಮ್ಮೆ ಏನಾಗುತ್ತೆ, ಒಂದು ಫ್ರಸ್ಟ್ರೇಷನ್, ಒಂದು ಕೋಪ, ಏನು ಫಸ್ಟ್ ಆಫ್ ಆಲ್ ಏನೋ ಒಂದು ಕಳ್ಕೊಂಡಿರ್ತಕ್ಕಂಥ ಫೀಲಿಂಗ್ ಇದೆ ಇವ್ರಿಗೆ, ರೈಟ್? ಅದರ ಮೇಲೆ ಇವ್ರಿಗೆ ಕೆಲ್ಸದ ವಿಚಾರವಾಗಿ ಹಾಗೆ ಏನು ಮಾನಸಿಕವಾಗಿ ಬಹಳ ಬಹಳ ಒಂದು ಖಿನ್ನತೆಗೆ ಒಳಗಾಗಿದ್ದಾರೆ, ನೋವನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೂ ಇವ್ರಿಗೆ ಹೇಗಂದ್ರೆ ಈಗೋ ಅಂತಕ್ಕಂಥದ್ದು ಇನ್ನೂ ಬಿಟ್ಟಿಲ್ಲ.
ಓಕೆ, ನಾ ಎಷ್ಟೇ ಡಿಪ್ರೆಷನಲ್ಲಿ ಇದ್ರೂ ಇಲ್ಲ, ನಾನು ಬಗ್ಗಲ್ಲ, ಬೇಕಿದ್ರೆ ಅವರೇ ಕಾಂಟ್ಯಾಕ್ಟ್ ಮಾಡಲಿ, ನಾನು ಯಾಕೆ ಮಾಡಬೇಕು? ಓಕೆ, ಆ್ಯಂಡ್ ನಾನೇನು ತಪ್ಪು ಮಾಡಿಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇವ್ರಿಗೆ. ಸಿ, ತಪ್ಪು ಯಾರ ಕಡೆಯಿಂದಾನೂ ಆಗಿರ್ಬೋದು, ರೈಟ್? ಆ್ಯಂಡ್ ಎಷ್ಟೋ ಬಾರಿ ಹೇಳ್ಬೇಕಂದ್ರೆ ನೀವು ಸಹ ತಲೆ ಬಗ್ಸಿದ್ದೀರಾ ನಿಮ್ಮ ಪರ್ಸನ್ಗೆ. ಅಂದರೆ ನೀವು ತಪ್ಪು ಮಾಡಿಲ್ಲದೆ ಇದ್ದ ಸಮಯದಲ್ಲೂ ಸಹ ನೀವು ನೀವಾಗಿನೇ ಹೋಗಿ ಓಕೆ ಈ ಥರ ಮಾಡೋದು ಬೇಡ, ನಂದು ತಪ್ಪಾಯ್ತು ಅಂತ ನೀವು ಕ್ಷಮೆಯನ್ನ ಯಾಚಿಸಿ ಅದನ್ನ ಪ್ಯಾಚಪ್ ಮಾಡ್ಕೊಂಡಿದ್ದೀರ. ಬಟ್ ಇವಾಗ ಎಷ್ಟರ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಇದು ಅಂದರೆ ನಿಮ್ಮನ್ನ ಅವರು ತುಂಬಾ ಒಂಥರ ಕೀಳ್ ಮಟ್ಟದಲ್ಲಿ ನೋಡೋದಕ್ಕೆ ಶುರು ಮಾಡಿದ್ದಾರೆ. ಒಂದು ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ನಡೆಸ್ಕೋತಾ ಇದ್ದಾರೆ. ಅಂದರೆ ಇವ್ರಿಗೆ ಯಾವಾಗ ಬಿಡುವಿರುತ್ತೆ ಅವಾಗ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಆ್ಯಂಡ್ ನೀವು ರೆಸ್ಪಾಂಡ್ ಮಾಡಬೇಕು. ಸೊ ನೀವೇನಾದ್ರೂ ರೆಸ್ಪಾಂಡ್ ಮಾಡಿಲ್ಲ ಅಂದರೆ ಮತ್ತೆ ಅದಕ್ಕೆ ಕೋಪ ಮಾಡ್ಕೋತಾರೆ. ಅನುಮಾನಗಳಂತಕ್ಕಂಥದ್ದು ಜಾಸ್ತಿ ಆಗಿದೆ. ಒಂಥರ ಹೇಳಬೇಕು ಅಂದರೆ ಒಂದು ಟಾಕ್ಸಿಸಿಟಿ ಅಂತಕ್ಕಂಥದ್ದು ಈ ರಿಲೇಶನ್ಶಿಪ್ಪಲ್ಲಿ ಬಹಳ ಹೆಚ್ಚಾಗಿದೆ. ಅಚಾನಕ್ ಆಗಿ ಲೈಕ್ ಸುಮ್ಮನೆ ಆಲ್ ಆಫ್ ಅ ಸಡನ್ ಮುನಿಸ್ಕೋತಾರೆ ಏನೋ, ಈ ಥರ ಎನರ್ಜೀಸನ್ನು ನಾವಿಲ್ಲಿ ತುಂಬ ನೋಡ್ತಾ ಇದ್ದೀವಿ. ಆ್ಯಂಡ್ ಕೆಲವರ ವಿಚಾರದಲ್ಲಂತೂ ಸಿಕ್ಕಾಪಟ್ಟೆ ಡಾಮಿನೇಷನ್ ಅಂತಕ್ಕಂಥದ್ದು ನಡೀತಾ ಇದೆ. ಅಂದರೆ ನಿಮ್ಮ ಪರ್ಸನ್ ಹೇಗೆ ಹೇಳ್ತಾರೆ ಅದೇ ರೀತಿನೇ ನಡ್ಕೋಬೇಕು ನೀವು. ಒಂಚೂರು ಆ ಕಡೆ ಈ ಕಡೆ ಆದ್ರೂ ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಈ ಥರ ಎನರ್ಜೀಸ್ನ ಸಹ ನಾನಿಲ್ಲಿ ನೋಡ್ತಾ ಇದ್ದೀನಿ. ಮೇಡಮ್, ನಾನು ಇಷ್ಟು ಸಹಿಸ್ಕೊಂಡಿದ್ದೀನಿ, ಇಷ್ಟೆಲ್ಲ ಅವ್ರಿಗೆ ಸ್ಯಾಕ್ರಿಫೈಸಸ್ ಮಾಡಿದ್ದೀನಿ, ನಮಗೆ ನ್ಯಾಯ ಸಿಗುತ್ತಾ ಅಂತ ನೀವು ಕೇಳೋದಾದ್ರೆ ಎಸ್, ಖಂಡಿತ ನ್ಯಾಯ ದೇವತೆ ಬಂದು ಕೂತಿದ್ದಾರೆ ಇಲ್ಲಿ. ಸೊ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಅವ್ರಿಗೂ ಸಹ ಒಂದು ಸಿಚುವೇಶನ್ ಅಂತಕ್ಕಂಥದ್ದು ಬರುತ್ತೆ. ಸಿ, ಈಗ ಆಲ್ರೆಡಿ ನೋಡೋದಾದ್ರೆ ಫಿನಾನ್ಷಿಯಲಿ ತುಂಬಾ ಲಾಸಲ್ಲಿದ್ದಾರೆ. ಯಾರೆಲ್ಲ ಬಿಸ್ನೆಸ್ ಅಥವಾ ಕೆಲಸ ಏನಾದರೂ ಮಾಡ್ತಾರಲ್ಲ, ತುಂಬಾ ಲಾಸಲ್ಲಿದ್ದಾರೆ ಅವರು. ಆ್ಯಂಡ್ ಅವರ ಆರೋಗ್ಯನೂ ಅಷ್ಟು ಸರಿ ಇಲ್ಲ. ಸೊ ಈಗಿನ ಸಮಯದಲ್ಲಿ ಅವ್ರಿಗೆ ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಕೇರಿಂಗ್, ನೋಚರಿಂಗ್ ಬೇಕಾಗಿದೆ. ಆ ಒಂದು ಸಮಯಕ್ಕಾದ್ರೂ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ. ನಿಮ್ಮ ನಡುವೆ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದು ಇಲ್ಲಿ ಏರ್ಪಾಡಾಗ್ತಿದೆ. ಓಕೆ, ಸೊ ಅದೇ ಹೇಳ್ತಾರಲ್ಲ, ಒಂದು ಸಿಚುವೇಶನ್ ಬರೋವರೆಗೂ ಕೆಲವರು ಪಾಠ ಕಲಿಯೋದಿಲ್ಲ ಅಂತ. ಸೊ ಆ ಥರ ಒಂದು ಸಿಚುವೇಶನ್ ಅಂತಕ್ಕಂಥದ್ದು ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೊ ಯೂನಿವರ್ಸ್ ಕಡೆನೇ, ಯೂನಿವರ್ಸೇ ಬಂದು ಇವ್ರಿಗೆ ಪಾಠ ಕಲಿಸಿರೋ ಥರ ಇದೆ. ಯಾಕಂದ್ರೆ ಇವ್ರು ಎಷ್ಟು ಮೆರೀತಾ ಇದ್ರು, ಎಷ್ಟು ನಿಮ್ಮನ್ನ ಅಸಡ್ಡೆಯಾಗಿ ನಡ್ಕೋತಾರೆ, ಅದಕ್ಕೆಲ್ಲದಕ್ಕೂ ಈಗ ಅವರು ಉತ್ತರ ಅಂತಕ್ಕಂಥದ್ದು ಕೊಡುವಂತಹ ಸಮಯ, ಅವರ ಕರ್ಮ ಫಲವನ್ನು ಅವರು ಸ್ವೀಕಾರ ಮಾಡುವಂಥ ಸಮಯ ಬಂದಿದೆ. ಸೊ ಖಂಡಿತ ಕೆಲವೇ ದಿನಗಳಲ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆ, ಅಥವಾ ನಿಮಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲಿಂದಾನೇ ಏನೋ ಒಂದು ಮೆಸೇಜ್ ಅಂತಕ್ಕಂಥದ್ದಂತೂ ಖಂಡಿತ ಬರುತ್ತೆ. ಸೊ ನೋಡೋಣ ನಮ್ಮ ಏಂಜಲ್ಸ್. ಓಕೆ, See, it's a yes card jumped out. <laughs> Message ಖಂಡಿತ ಬರುತ್ತೆ, ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಇನ್ನೇನು ಮೆಸೇಜಸ್ ಇದೆ ನೋಡೋಣ. ಯಾಕಂದ್ರೆ ಅವ್ರ ಪರಿಸ್ಥಿತಿ ಹಂಗಾಗಿದೆ. ಸಿ, ಒಬ್ಬ ಮನುಷ್ಯನ್ಗೆ ಕಂಪ್ಲೀಟ್ ಆಗಿ ಕುಗ್ಗೋದಾಗ್ಲೇ ಒಂದು ಮನುಷ್ಯನ ಬೆಲೆ ಅಂತಕ್ಕಂಥದ್ದು ಗೊತ್ತಾಗೋದು ಅಲ್ವಾ? ನಾವು ಇವಾಗ ನಮ್ಮ ಹತ್ರ ಎಲ್ಲ ಇದೆ, ನಮ್ಗೆ ಯಾಕೆ ಬೇಕು ಜನ ಅಂದ್ಬಿಟ್ಟು ನಾವು ಅಸಡ್ಡೆ ಮಾಡ್ಬಿಡ್ತಾರೆ ಕೆಲವರು. ನನ್ನ ಹತ್ರ ಎಲ್ಲ ಇದೆ, ನಾನು ಯಾಕೆ ಯಾರ ಹತ್ರನೂ ಹೋಗಿ ತಲೆ ಬಾಗ್ಲಿ, ನನ್ನ ಇಷ್ಟ ಅನ್ನೋ ಒಂದು ಪ್ರೈಡ್, ಅಹಂಕಾರದಿಂದ ತುಂಬಾ ಮೆರೀತಾ ಇರ್ತಾರೆ. ಬಟ್ ಯಾವಾಗ ಅದು ಅಹಂಕಾರ ಒಂದು ಸಿಚುವೇಶನ್ ಬಂದಾಗ ಅದೆಲ್ಲ ಕಳಚಿ ಬೀಳುತ್ತಲ್ಲ, ಅವಾಗ ಓ ಹೌದು, ನನಗೆ ನನ್ನ ಪಾರ್ಟ್ನರಿನ ಸಪೋರ್ಟ್ ತುಂಬಾನೇ ಅತ್ಯಗತ್ಯವಾಗಿದೆ, ನನಗೆ ಬೇಕು ಅವರ ಸಹಾಯ, ಎಮೋಷ್ನಲ್ ಸಪೋರ್ಟ್ ಅಂತಕ್ಕಂಥದ್ದು ಬೇಕು ಅಂತ ಅವ್ರಿಗೆ ಅರಿವಾಗುತ್ತೆ. ಸೊ ಹೆಲ್ಪ್ಫುಲ್ ಪೀಪಲ್ ನೋಡಿ, ಹೆಲ್ಪ್ ಕೇಳಕ್ ಬಂದೇ ಬರ್ತಾರೆ. ಸೊ ಇದೇ ನಾನು ಹೇಳ್ತಾ ಇರೋದು. ಏಂಜಲ್ ಸಹ ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವು ಏಂಜಲ್ ಮ್ಯಾನಿಫೆಸ್ಟೇಷನ್ಸ್ ಯಾರೆಲ್ಲ like let's say 111, 222 angelic ನಂಬರ್ಸ್ನ ನೋಡ್ತೀರಾ, ಯೂನಿವರ್ಸಲ್ಲಿ ಯಾರೆಲ್ಲ ಪ್ರಾರ್ಥನೆಯನ್ನ ಮಾಡ್ತಿದ್ದೀರಾ, ಏಂಜಲ್ಸ್ ಕಡೆಯಿಂದ ಸಹ ನಿಮಗೆ ಏಂಜಲಿಕ್ ನಂಬರ್ಸಿನ ಮುಖಾಂತರ ಉತ್ತರ ಸಿಗ್ತಾ ಇರುತ್ತೆ. ಸೊ ಯಾರೆಲ್ಲ ಏಂಜಲಿಕ್ ನಂಬರ್ಸ್, ರಿಪೀಟೆಡ್ ನಂಬರ್ಸ್ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಒಂದು ಸಂದೇಶ ಏನಪ್ಪಾ ಅಂದ್ರೆ, ನಿಮ್ಮ ಏಂಜಲ್ಸ್, ಯೂನಿವರ್ಸ್ ನಿಮ್ಮ ಪ್ರೇಯರ್ ಅನ್ನ ಕೇಳಿಸ್ಕೊತಾ ಇದ್ದಾರೆ. ಓಕೆ, ನೋಡೋಣ ನಿಮ್ಮ ಸಂಬಂಧಕ್ಕೆ ಯಾವ ಒಂದು ಅರ್ಥ ಇದೆ. ನಂಬಿಕೆ ಗಾಯ್ಸ್, ನಾನು ಹೇಳ್ದಂಗೆ ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಈ ಒಂದು ವಿಚಾರದಲ್ಲಿ. ಆ್ಯಂಡ್ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೋಬೇಕಿನ್ನು, ಅಂದರೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ಬಟ್ ಅವರು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಅಂದರೆ ಇನ್ನೂ ಆ ಒಂದು ಮೆಚುರಿಟಿ ಅಂತಕ್ಕಂಥದ್ದು ಬಂದಿಲ್ಲ. ಆ್ಯಂಡ್ ಫ್ಯಾಮಿಲಿ ಇಶ್ಯೂಸ್ ಸಹ ನಿಮ್ಮ ಲೈಫಲ್ಲಿ ನಡೀತಾ ಇದೆ. ಸೊ ಅದು ಸಹ ಹೀಲ್ ಆಗತ್ತೆ. ಓಕೆ, ಸೊ ಇದು ಮೇ ಬಿ ಇಂಟರ್ಕಾಸ್ಟ್ ಮ್ಯಾರೇಜಸ್ ಆಗಿರ್ಬೋದು ಅಥವಾ ಇಂಟರ್ಕಾಸ್ಟ್ ಸಂಬಂಧ ಆಗಿರ್ಬೋದು ಎಷ್ಟೋ ಜನಕ್ಕೆ. ಸೊ ಆ ಇಶ್ಯೂಸ್ ಸಹ ಇಲ್ಲಿ ಇದೆ, ಕಾಣಿಸ್ತಾ ಇದೆ, ಬಟ್ ಅದು ಹೀಲ್ ಅಂತಕ್ಕಂಥದ್ದು ಆಗುತ್ತೆ. ಸೊ ಹಾಗಾಗಿ ಏನು ಗಾಬರಿ ಪಡುವಂಥ ವಿಚಾರ ಇಲ್ಲ, ಬಟ್ ಸ್ವಲ್ಪ ತಾಳ್ಮೆ ಇರಿ. Okay, so it's a big yes from angels. ಖಂಡಿತ ಮೆಸೇಜ್ ಬರುತ್ತೆ ಅವ್ರ ಕಡೆಯಿಂದ. ನಿಜ ಅದ್ಭುತವಾದ ಒಂದು reading energies. So guys, thank you so much ಈ ಒಂದು ರೀಡಿಂಗನ್ನು ನೋಡಿದ್ದಕ್ಕೆ. ಆ್ಯಂಡ್ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಅಂತ. ಖಂಡಿತ ನಿಮ್ಮ ಕಮೆಂಟ್ಸನ್ನು ನಾನು ನೋಡ್ತೀನಿ. Okay, so thank you so much. ಇಲ್ಲಿ ತನಕ ವಿಡಿಯೋವನ್ನು ನೋಡಿದ್ದೀರಾ, ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಇದೇ ರೀತಿ ನಿಮ್ಮ ಸಪೋರ್ಟ್, ಚಾನೆಲ್ನ ಇದೇ ರೀತಿ ಬೆಳೆಸ್ತಾ ಇರಿ ಅಂತ ನಾನು ಕೇಳ್ಕೊತೀನಿ. ಸೊ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then, ನಮಸ್ತೆ, ಹರೇ ಕೃಷ್ಣ.